ಮೊಸಳೆ ಮೂರು ನಾಲ್ಕು ಮೊಸಳೆ ಇದೆ.
Gateway of Dharmasthala hanging bridge ಬಂತು. ಹೋಗುವಲ್ಲ, ಒಬ್ಬನೇ ಹೋಗ್ಬೇಕಂತೆ. ಒಂದು ನೂರು ಮೀಟರ್ ಇರ್ಬೋದು ಹ್ಯಾಂಗಿಂಗ್ ಬ್ರಿಡ್ಜ್. ದೀಪ ಅವರು ಸಿಕ್ಕಿದ್ದು ಅನಿರೀಕ್ಷಿತವಾಗಿ.
ಏನಿಲ್ಲ, ಅದು ಅಪ್ಪ ಹೇಳಿದ್ರೆ ಮಾತ್ರ ಮಾತಾಡೋದಾ?
ದೊಡ್ಡ ಒಂದು ಮೆಷನ್ ಇದು, ಕಾಂಕ್ರೀಟಿಗೆ ಅಂತ ಅಲ್ವಾ?
ಸೀಮನ್ ಜೊತೆ ಬರ್ತಾ ಇದ್ದೀವಿ ತೋಟ ನೋಡ್ಲಿಕ್ಕೆ. ಕಾಮತ್ರ ಬರ್ಲಿಲ್ಲ, ತೋಟದಲ್ಲಿ ಏನಿದೆ ಅಂತ ಹೇಳಿದ್ದು. Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ತುಂಬ ದಿನದಿಂದ ನಮ್ಮೊಬ್ಬರು ಸಬ್ಸ್ಕ್ರೈಬರ್ ನಮ್ಮ ಈ ಸೈಡ್ ಬನ್ನಿ ಅಂತ ಹೇಳ್ತಾ ಇದ್ರು, ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾ ಇದ್ರು. ಅಲ್ಲಿ ತುಂಬ ಪ್ಲೇಸಸ್ ಹೇಳಿದ್ರು ಅವರು, ಏನೆಲ್ಲ ಉಂಟು ಹೇಗುಂಟು ಅಂತ ಗೊತ್ತಿಲ್ಲ. ಸೊ ಇವತ್ತು ಅದಕ್ಕೆ ದಿನ ಬಂದಿದೆ. ಕಾಮತ್ರೆ ಹೋಗೋಣ ಅಲ್ವಾ?
ಟೈಮ್ ಹನ್ನೊಂದು ಮುಕ್ಕಾಲು ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋದ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇಲ್ಲಿಂದ ಸಾಧಾರಣ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ ಇರ್ಬೋದು ಅಂದಾಜು.
ಹೌದಾ?
ಹಾಗಾಗಿ ಒಂದೇ ಬೈಕಲ್ಲಿ ಹೋಗುದು ನಮ್ಮ ಕುದುರೆಯಲ್ಲಿ. ಯಾಕಂತ ಹೇಳಿದ್ರೆ ಟೈಮ್ ಸಹ ಲೇಟ್ ಆಯಿತು. ರಪ್ಪ ಹೋಗಿ ರಪ್ಪ ಬರುವ. ಅಲ್ಲಿ ಅವರು ಊಟಕ್ಕೆ ಸಹ ಕರೆದಿದ್ದಾರೆ, ಎಂತಂತ ಹೇಳಿ ಹೋಗಿ ಮುಂದೆ ತೋರಿಸ್ತೇವೆ. ಮತ್ತೆ ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟ್ ಪ್ಲೇಸ್ ವಿಶೇಷ ಸಿಕ್ಕಿದ್ರೆ ಮೋಟರ್ ಕೂಡ ಮಾಡ್ತೇವೆ. ಎಲ್ಲ ರೆಡಿ ಉಂಟು ಸೆಟಪ್, ಹೊರಡುವಲ್ಲ? ಎಸ್,
ಕರೆಂಟ್ ಬರಲಿಲ್ಲ.
ರೆಡಿ ಆಗಿದ್ದೇವೆ, ಹೋಗೋಣ. ಅಂಗಡಿಯಿಂದ ಹೊರಡ್ತಾ ಇದ್ದೇವೆ. ಕೂಲಿಂಗ್ ಗ್ಲಾಸ್ ತರಲಿಕ್ಕೆ ಹೋದ್ಲು, ಕೂಲಿಂಗ್ ಗ್ಲಾಸ್ ಹಾಕಿ ಹೊರಡುವಲ್ಲ ಹೊರಡುವಲ್ಲ. ಸ್ವಾಮಿ ಕೊರಗಜ್ಜ. ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್, ಉದ್ದಕ್ಕೆ ಹೋಗೋದು. ಧರ್ಮಸ್ಥಳ ಕಳೆದು ಸೌತಡ್ಕ ಹೋಗೋ ರೂಟು ನಮಗೆ ಕೊಕ್ಕಡ ಕಳೆದು ಹೋಗಬೇಕು, ಹೈವೇಯಲ್ಲಿ ಹೋಗಬೇಕು, ಬ್ಯಾಂಗ್ಳೂರು ಹೈವೇಯಲ್ಲಿ. ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೇವೆ, ನೋಡುವ. ಧರ್ಮಸ್ಥಳದ ಒಳಗೆಯಿಂದ ಹೋಗ್ತಾ ಇದ್ದೇವೆ. ಗೇಟ್ವೇ ಆಫ್ ಧರ್ಮಸ್ಥಳ. ಅದೇ ರೀತಿ ಧರ್ಮಸ್ಥಳ ದೇವಸ್ಥಾನ ಕ್ರಾಸ್ ಆಯಿತು. ಸ್ವಾಮಿ ಮಂಜುನಾಥ. ಹನ್ನೆರಡು ಕಾಲಾಯಿತು ಗಂಟೆ.
ಹ್ಮ್
ಅದೇ ರೀತಿ ಎರಡು ಓಲ್ಡ್ ಮರದ್ದು ಬಹಳ ದೊಡ್ಡ ಒಂದು ಕಾಂಡ ಉಂಟು, ಗಮನಿಸಿ. ಇಷ್ಟು ದೊಡ್ಡ ಮರ ನಾನು ನೋಡಲಿಲ್ಲ, ನೀನು ನೋಡಿದ್ಯಾ?
ಹ್ಮ್ ಹ್ಮ್
ಅದಕ್ಕೆ ತೋರಿಸಿದ್ದು. ರೋಡನ್ನು ರೋಲ್ ಮಾಡುವಂಥದ್ದು ಇದು ಮೂರು ನಾಲ್ಕು ಉಂಟು ಒಟ್ಟಿಗೆ. ಇದೆಲ್ಲ ನಾನು ನಾನೇ ನೋಡಲಿಲ್ಲ ಇದು ಲೈಫಲ್ಲಿ. ಇದು ಇದು ಮೂರನ್ನು ಸಹ ನೋಡಲಿಲ್ಲ. ಆ ಲಾಸ್ಟಲ್ಲಿ ಉಂಟು, ಅದನ್ನು ನಾನು ನೋಡಿದ್ದೇನೆ. ನಮ್ಮ ಲೈಫಲ್ಲಿ ಅಂಥದ್ದು ನೋಡಿದ್ದು. ಮತ್ತು ಈಗ ಹೈಡ್ರಾಲಿಕ್ ಬಂದಿದೆ. ಇದೆಲ್ಲ ಬಹಳ ಓಲ್ಡ್.
ಇದು ಧರ್ಮಸ್ಥಳದ ಹೊರಗಡೆ ಇಟ್ಟಿದ್ದಾರೆ. ಇದನ್ನು ನಾನು ದೂರದಿಂದ ನೋಡಿಯೇ ಬಂದದ್ದು, ಇದನ್ನು ನಿಮಗೆಲ್ಲ ತೋರಿಸ್ಬೇಕಂತೇಳಿ. ಅಲ್ಲಿ ಒಂದು ಲಾಡ್ಜಿನ ಮೇಲೆ ಟೀದ್ದು ಕ್ಯಾಟಲ್ ಟ್ಯಾಂಕ್ ಮಾಡಿದ್ದಾರೆ, ಬಹಳ ಚಂದ ಉಂಟು. ಇದೆಲ್ಲ ನಾವು ಇವತ್ತೇ ನೋಡಿದ್ದು, ಇಷ್ಟು ಸರ್ತಿ ಈ ರೋಡಲ್ಲಿ ಬಂದಿದ್ದೇವೆ, ಫಸ್ಟ್ ಟೈಮ್ ನೋಡಿದ್ವಿ. ನಾವು ಎಂತ ನೋಡ್ತೇವೆ ಅದನ್ನು ನಿಮಗೆ ಸಹ ತೋರಿಸುವಂತಾಯಿತು. ಕ್ಷೇತ್ರ ಸೌತಡ್ಕ ಮಹಾಗಣಪತಿ ಪಾಸ್ ಆಗ್ತಾ ಇದ್ದೇವೆ. ಇದು ನಮಗೆ ತುಂಬ ಹತ್ತಿರದ ದಾರಿ, ಶಾರ್ಟ್ಕಟ್. ಒಂದು ಐದಾರು ಕಿಲೋಮೀಟರ್ ಸೇವ್ ಆಗ್ತದೆ. ಹೈವೇಲಿ ಬಂದರೆ ತುಂಬ ಲಾಂಗ್ ಮತ್ತು ಫುಲ್ಲು ಕಾಡಿನ ರಸ್ತೆ, ಆರಾಮದಲ್ಲಿ ಬರ್ಬೋದು. ಎರಡು ಲೈಮ್ ಸೋಡಾ ಕುಡಿಯುವ ಅಂತೇಳಿ ಒಂದು ಕಡೆ ಬಂದೆವು. ಮಡ್ಕ ಸೋಡಾ ಎಲ್ಲ ಉಂಟಂತೆ, ಮಡ್ಕ ಸೋಡಾ ಬೇಡ, ಖಾಲಿ ಲೈಮ್ ಸೋಡಾ ಸಾಕು ನಮಗೆ.
ಮತ್ತೆ ಒಂಜಿ ಎಡ್ಡೆ ಚರ್ಮುರಿ ಮಲ್ತು ಕೊರೊಡೀರು. ಕುಕ್ಕಿಜ್ಜ ಕುಕ್ಕಿಜ್ಜ ಕುಕ್ಕು ಎಷ್ಟಿದ್ದಾರೆ?
ತಿನ್ನೋಡೆ ಎಷ್ಟು ಉಂಟು?
Seventy five.
ನಾನು ಯಾವಾಗಲೂ ಅಷ್ಟೇ ಇರೋದಲ್ಲ, ಸೆವೆಂಟಿ ಫೈವ್.
Ever green weight. ನಾನು ನೋಡೋದಿಲ್ಲ, ಟೆನ್ಷನ್ ಆಗ್ತದೆ.
ನೀನು ನೋಡು, ಯಾಕೆ ಟೆನ್ಷನ್? ವೆಯ್ಟ್ ನೋಡ್ಬೇಕು ಯಾವಾಗ.
ನಾನು ನೋಡೋದಿಲ್ಲ, ನಾನು ಜಿಮ್ಮಲ್ಲಿ ಸಹ ವೆಯ್ಟ್ ನೋಡೋದಿಲ್ಲ. ವೆಯ್ಟ್ ನೋಡಿದ್ರೆ ಟೆನ್ಷನ್ ಆಗೋದು.
ಸೆವೆಂಟಿ ಫೈವ್ ಒಂದು ಕೆ ಜಿ ಶೋಸ್ ಇರ್ಬೋದು, ಲೆಕ್ಕದ ಸೆವೆಂಟಿ ಫೈವ್ಗಿಂತ ಒಂದು ಕೆ ಜಿ ಕಡಿಮೆ ನಾನು.
ಹಾಂ, Seventy five
ಹ್ಞೂ, ಯಾವಾಗಲೂ ಅಷ್ಟೇ ಅಲ್ಲ ನಾನು. ಹಾಂ,
ಅದೇ ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂತ ಅರ್ಥ. ಹಾಗೇ ಇದ್ದೀರಾ.
ದೀಪ ಅವರು ಸಿಕ್ಕಿದ್ದು ಅನಿರೀಕ್ಷಿತವಾಗಿ. ಹಾಂ, ದೂರ ಹೊರಟದ್ದು.
ನಾನು ಶಾಪಿಗೆ ಹಾರ್ಡ್ವೇರ್ ಹಾರ್ಡ್ವೇರ್ ಶಾಪ್
ಹಾಂ, ಆಚೆಯಲ್ಲಿ ಶಾಪ್, ಆಚೆ ಶಾಪ್ ಉಂಟಾ?
ಅಲ್ಲಿ ಇದೆಯಲ್ಲ.
ಹೌದಾ? ಕೊಕ್ಕಡ ಪೇಟೆ ಕಳೆದು ಮುಂದುವರಿತಾ ಇದ್ದೇವೆ. ಫುಲ್ ರಸ್ತೆ ಇದ್ದಕ್ಕೂ ಫುಲ್ಲು ಮರಗಿಡಗಳು, ಹೋಗ್ಲಿಕ್ಕೆ ಖುಷಿ ಆಗ್ತದೆ. ಇಷ್ಟು ಬಿಸಿಲಿದ್ದು ಸಹ ಫುಲ್ಲು ನೆರಳು, ಚಂದ ಆಗ್ತದೆ ಹೋಗಲಿಕ್ಕೆ. ಸ್ವಲ್ಪ ಸಹ ಇಲ್ಲಿ ಬಿಸಿಲು ಅಂತ ಗೊತ್ತಾಗೋದಿಲ್ಲ, ಬಹಳ ಚಂದ ಉಂಟು. ಗಿಡ ಮರಗಳು, ಕಾಡು, ಒಂದು ಕಾಡಿನ ಒಳಗೆ ಹೋದಾಗೆ ಆಗ್ತದೆ. ದೊಡ್ಡ ಒಂದು ಮೆಷನ್ ಇದು, ಕಾಂಕ್ರೀಟಿಗೆ ಅಂತ ಅಲ್ವಾ, road fire machine. First time ಇಷ್ಟು ದೊಡ್ಡದು ಮೆಷನ್ ನೋಡೋದು. ನಮ್ಮಲ್ಲೆಲ್ಲ ಕೆಲಸ ಹೋಗುವಾಗ ನೋಡಿದ್ದೇನೆ ಸಣ್ಣ ಮೆಷನ್, ಇದು ಬಹಳ ದೊಡ್ಡದುಂಟು. ಶಿರಾಡಿ ಘಾಟಿ ಹತ್ರ ಹೋಗ್ತಾ ಇದ್ದೇವೆ. ಅದೆಂತ ಎಂಜಿರ ಎಂಜಿರ ಹೇಳೋ ಪ್ಲೇಸಿಗೆ ಹೋಗಬೇಕು. ಅಂಡೆಂಜ ಶ್ರೀ ಮಹಾಗಣಪತಿ ಪಂಚಲಿಂಗೇಶ್ವರ ದೇವಸ್ಥಾನ,
ಹ್ಮ್
ಇದರ ಒಳಗೆ ಹೋಗಬೇಕಂತೆ, ಹೋಗುವ.
ಹ್ಮ್
Super off road.
ಫುಲ್ಲು ತೋಟದ ನಡುವೆ ಹೋಗ್ತಾ ಇದ್ದೇವೆ. ಫಸ್ಟ್ ಗೇರಲ್ಲಿ ಹೋಗ್ತಾ ಇದ್ದೇವೆ. ದೊಡ್ಡ ಅಪ್ಪು, ಆಚೆ ಈಚೆ ರಬ್ಬರ್ ತೋಟ. ಹ್ಯಾಂಗಿಂಗ್ ಬ್ರಿಡ್ಜ್ ಬಂತು, ಹೋಗುವಲ್ಲ, ಒಬ್ಬನೇ ಹೋಗ್ಬೇಕಂತೆ, ಡಬ್ಬಲ್ ಅಲ್ಲ. ಹೌದು, ಹಾಂ, ನಾನು ಹೋಗ್ತೇನೆ, ಹಿಂದೆಯಿಂದ ಬಾ ನೀನು. ನಾನು ಹೋಗ್ ಹೋಗಾದ್ರೆ ಹ್ಯಾಂಗಿಂಗ್ ಬ್ರಿಡ್ಜ್ ನೀನು ತರ್ತೀಯ ಅಲ್ಲಿವರೆಗೆ? ಸೂಪರ್ ಉಂಟು ಹ್ಯಾಂಗಿಂಗ್ ಬ್ರಿಡ್ಜ್, ಚಂದ ಉಂಟು ನದಿ. ನೀನು ಬಿಡ್ತೀಯಾ? ಹಾಂ, ಅಲ್ಲ ಅದೇ ಬಿಡ್ತೀಯಾ? ಬೇಡ ಹೋಗು, ನಂಗೆ ಹೆದರಿಕೆ ಆಗ್ತದೆ. ಅಲ್ಲಿಂದ ಮೊಸಳೆಯಾ? ಮೊಸಳೆ ಮೊಸಳೆ ಅದು ಝೂಮ್ ಮಾಡು.
ಇಲ್ಲಿ ಒಂದು ಮೊಸಳೆ ಹೋಗ್ತಾ ಇದೆ ನೋಡಿ.
Super place. ಈ ಬ್ರಿಡ್ಜ್ ಫಸ್ಟ್ ಟೈಮ್ ನೋಡೋದು. ಬೈಕ್ ಹೋಗ್ಬೋದಂತೆ, ಹೋಗುವ, ನಿಧಾನ ಹೋಗುವ.
ರಕ್ಷಿತಾ ರಕ್ಷಿತಂದು ಕಾಲ್ ಬರ್ತಾ ಇದೆ. ಬಲೆ ಬಲೆ ಗಾಯ್ಸ್, ಬಲೆ ಬಲೆ ಗಾಯ್ಸ್, ಇದು ಕಾಲ್ ಕಟ್ಟಾಯ್ತು. ನಾನು ಫಸ್ಟ್ ಬರ್ತೇನೆ ಹೇಳ್ದೆ, ಪಾಪ ನಿಧಾನ ಬರ, ಇಲ್ಲಾಂದ್ರೆ ಎಷ್ಟೊತ್ತಿಗೆ ರೀಚ್ ಆಗಿರ್ತಿದ್ರು ಅವರು. ಪರವಾಗಿಲ್ಲ, ನಿಧಾನ ಬರಲಿ, ಇವಾಗಾದ್ರೂ ಹೆಂಡತಿ ಹಿಂದೆ ಬರಲಿ ಅಂತ. ಇಲ್ಲಾಂದ್ರೆ ಅವ್ರ ಮುಂದೆ ಹೋಗೋದು, ಯಾರು ನಾನು ಹಿಂದೆ ಬರ್ಬೇಕು, ಇವತ್ತು ನನ್ನ ಹಿಂದೆ ಬರಲಿ ಅಂತ.
ಒಂದು ನೂರು ಮೀಟ್ರ್ ಇರ್ಬೋದು ಹ್ಯಾಂಗಿಂಗ್ ಬ್ರಿಡ್ಜ್. ಸೂಪರ್ ಉಂಟು, ಸೂಪರ್ ಬಿಲ್ಡ್ ಮಾಡಿದ್ದಾರೆ. ಪಿಲ್ಲರ್ ಎಲ್ಲ ನೋಡ್ಬೋದು. ಹೋಗುವಾಗ ಹೋಗುವ ಡಬ್ಬಲ್, ಎಂತ ಆಗೋದಿಲ್ಲ. ರಿಟರ್ನ್ ಕಾಲ್ ಮಾಡು ರಕ್ಷಿತನಿಗೆ. ಸಬ್ಸ್ಕ್ರೈಬರ್ ಬಂದಿದ್ದಾರೆ, ತುಂಬ ಸರ್ತಿ ಫೋನ್ ಮಾಡಿದರು. ಫುಲ್ಲು ತೋಟ, ತೋಟ ನಡುವಲ್ಲಿ ಮನೆ. ಟ್ಯಾಂಕ್ ನೋಡಿ ಚಂದ ಸೆಟ್ ಮಾಡಿದ್ದಾರೆ ಅಲ್ಲಿ. ಹಾಂ, ಹ್ಯಾಂಗಿಂಗ್ ಬ್ರಿಡ್ಜಲ್ಲಿ ಬರುವಾಗ
ಸಂಗ ಮೊಸಳೆ.
ಹಾ.
ಒಂದು ದೊಡ್ಡ ಮೊಸಳೆ ಇತ್ತು. ಶೈನ್ ಮೊಸಳೆ ಅಲ್ಲ, ಮೀನು ಅಂತದ್ದು ಹೇಳಿದರು ಇವರು. ಹೇಳಿದರು ನೋಡಿ, ಮೊಸಳೆ ಉಂಟಲ್ಲ ಅಲ್ಲಿ, ದೊಡ್ಡ ಮೊಸಳೆ ಒಂದು ಉಂಟಂತೆ ಅಲ್ಲಿ, ದೇವರದ್ದು ಅದು,
ಹ್ಮ್, ಹೌದೌದು. ಹಾ, ದೇವಸ್ಥಾನದ ಹತ್ರನೇ ಇದೆ.
ದೇವಸ್ಥಾನದ ಹತ್ತಿರವಿದೆ.
ಹಾ.
ಈಗ ನಾವು ಬರುವಾಗ ನೀರಲ್ಲಿ ಹೀಗೆ ಹೀಗೆ ಹೋಗ್ತಾ ಇತ್ತು. ಮತ್ತೆ ನೋಡಿ, ನಾವು ಬರುವಾಗ ನಮಗೆ ಫಸ್ಟಿಗೆ ದೇವರ ಪ್ರಸಾದ ಕೊಟ್ಟರು ನೋಡಿ, ಗಣಪತಿ ದೇವರ ತೀರ್ಥ ಮತ್ತು ಗಂಧ. ತುಂಬ ಖುಷಿ ಆಯಿತು. ಗಣಪತಿ ದೇವರ ಬ್ಲೆಸ್ಸಿಂಗ್ ನಮಗೆ ಸಿಕ್ಕಿತ್ತು. ಹಾಗೆ
ಪಂಚಲಿಂಗೇಶ್ವರ ಗಣಪತಿ.
ಪಂಚಲಿಂಗೇಶ್ವರ ಮತ್ತು ಮಹಾಗಣಪತಿ.
ಮತ್ತೆ ಅಲ್ಲಿ ನೀರಿಗೆ ಹೋಗ್ಲಿಕ್ಕಿಲ್ವಾ ಯಾರು? ಆ, ಮತ್ತೆ ಮೊಸಳೆ
ಹೋಗ್ತಾರೆ ಅಲ್ಲಿ, ಸ್ನಾನ ಎಲ್ಲ ಮಾಡ್ತಾರೆ. ಇಲ್ಲ, ಎಂತ ಮಾಡುದಿಲ್ಲ.
ಎಂತ ಮಾಡುದಿಲ್ಲ.
ಅದು ಧೈರ್ಯದಲ್ಲಿ ಹೋಗಬೇಕು, ದೇವರ ಮೊಸಳೆ ಅಂತ ಅದು ಎಂತ ಮಾಡೋದಿಲ್ಲ ಹೇಳ್ತಾರೆ,
ಹಾ.
ನಮ್ಗೆ ಮೀನಿದ್ರೇನೆ ಹೆದರಿಕೆ ಆಗ್ತದೆ, ಇನ್ನು ಮೊಸಳೆ ಆದ್ರೆ ನಾವು ಹತ್ರ ಸಹ ಹೋಗುದಿಲ್ಲ.
ಸ್ವಲ್ಪ ರಿಸ್ಕ್.
ಹ್ಮ್.
ನೋಡಿ, ಇಲ್ಲಿ ಸಹ ಲೈಮ್ ಸೋಡಾ ಕೊಟ್ಟರು. ಲೈಮ್ ಸೋಡಾ ಅಲ್ಲ, ಇದು ಶರ್ಬತ್ ಕೊಟ್ಟರು, ಶರ್ಬತ್ ಕೊಟ್ಟರು,
ಶರ್ಬತ್.
ಲೆಮನ್ ಸರ್ಬತ್.
ಲೆಮನ್ ಶರ್ಬತ್.
ನೀವು ಬರುದಂತ ಗೊತ್ತಾಗಿ ಮಗನಿಗೆ ಎರಡು ಮನಸ್ಸು, ಆಂಟಿ ಬರ್ತಾರೆ, ನಾನು ಮನೆ ಹತ್ರ
ಹ್ಮ್ ಹ್ಮ್.
ಅಲ್ಲ, ಎಷ್ಟೊತ್ತಿಗೆ ಬರ್ತಾರೆ?
ಹೋಗ್ಬೇಕಾ ಬೇಡ, ಎಷ್ಟೊತ್ತಿಗೆ ಕಾದ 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 ಮತ್ತೆ ಹೋದ.
ಎಷ್ಟು ಬರ್ತಾರೆ?
ಅಲ್ಲ, ಇವಾಗ
ಅವರು ಮೂರು ಗಂಟೆ ಆಗ್ಬೋದು.
ತುಂಬ ಒತ್ತಾಯ ಮಾಡಿದರು, ಊಟಕ್ಕೆ ಕೂತ್ಕೊಳ್ತೇವೆ ಈಗ. ಹಾಂ
ನನಗೆ ಹೊಟ್ಟೆಲಿ ಜಾಗ ಇಲ್ಲ, ಆದ್ರೂ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡ್ಬೇಕಂತೆ.
ಹಾಂ ಅವಳು ತಿನ್ನೋದು ಬಹಳ ಕಡಿಮೆ ತಿನ್ನೋದು.
ಹೌದಾ?
ಹಾಂ, ಯಾಕಂತ ಹೇಳಿದ್ರೆ ಡಯಟ್ ಎಕ್ಸಸೈಸ್ ಅಂತೇಳಿ ಫುಡ್ ತುಂಬ ಕಡಿಮೆ.
ಹಾ. ಹಾ.
ನಮಗೆ ಹಾಗೆ ಏನಿಲ್ಲ, ನಮ್ಮದು ಎಲ್ಲ ಕರೆಕ್ಟ್ ಆಗಬೇಕು.
ಅವ್ರು ಎಷ್ಟು ದಿನ ಸಹ ದಪ್ಪ ಆಗೋದಿಲ್ಲ, ನಾವು ತಿಂದರೆ ದಪ್ಪ ಆಗ್ತೇವೆ ಹಾಗೆ.
ಇದು ದೇವಸ್ಥಾನದ್ದು ಇದಂತೆ ರೈಸ್, ದೇವರ ನೈವೇದ್ಯವಾಗಿ ಬಂದದ್ದು. ಅದು ಸಹ ಒಂದು ನಮ್ಮ ಒಂದು ಅದೃಷ್ಟ.
ಮಾಡಿ ಮಾಡಿ.
ಮತ್ತು ಇದಂತೆ ಬೀಟ್ರೂಟ, ಬೀಟ್ರೂಟ್ ಪಲ್ಯ, ಉಪ್ಪಿನಕಾಯಿ.
ಬೀಟ್ರೂಟ್.
ನೋಡಿ, ಸೀಮನ್ ಜೊತೆ ಬರ್ತಾ ಇದೀವಿ ತೋಟ ನೋಡ್ಲಿಕ್ಕೆ. ಇದ್ರಲ್ಲಿ ಹೋಗ್ತಾ ಇದ್ದೇವೆ. ಏನಾಗುದಿಲ್ಲ, ಇದ್ರಲ್ಲೇ ನಡ್ಕೊಂಡು ಹೋಗುದಾ?
ಇಲ್ಲ, ನಾ ಸೈಡಿಗೆ ಹೋಗ್ತೇವೆ.
ಹಾ, ಮೆಟ್ಬೋದಾ ಇದು?
ಆಗ್ಬೋದು, ಏನಾಗುದು.
ಚೆನ್ನಾಗಿದೆ ಪ್ಲೇಸ್. ಆನೆ ಎಲ್ಲ ಬರ್ತದೆ ಅಂತ ಹೇಳ್ತಾ ಇದ್ರು. ಅಬ್ಬಾ, ನಂಗೆ ಹೆದರಿಕೆ ಆಗ್ತದೆ. ಸೀಮಾ ಹೇಗೆ ಕ್ಯಾರಿಲ್ಲ, ಸೀಮಂಗ್ ನೋಡ್ಬಿಟ್ಟೆ ಹೋಗತ್ತಾ ಅಂತ ಅಲ್ಲ?
ಕಾರಿಲ್ಲ. ಅಲ್ಲ, ರಾತ್ರಿ ಬರುದಲ್ವಾ?
ಹಾ, ರಾತ್ರಿ ಬರೋದಲ್ಲ. ಹಾ ಹಾ.
ಬರ್ತವೆ, ಹೋಗ್ತವೆ.
ಮತ್ತೆ ಅಲ್ಲಿ ನದಿಯಲ್ಲಿ ಒಂದು ಇದೇ ಹೇಳಿದ್ರು ಅವರು, ಯಾವುದು ಮೊಸಳೆ ಮೂರ್ ನಾಲ್ಕಿದೆ ಅಂತೆ.
ಮೊಸಳೆ. ಹಾ, ಮೂರ್ನಾಲ್ಕಿದೆ.
ತುಂಬಾ ಆಶ್ಚರ್ಯ ಆಗಿದೆ. ಮೊಸಳೆ ಅಂದ್ರೆ ಹಳ್ಳಿ ಸೈಡೆಲ್ಲ ಹೀಗೆ ನದಿ ಇರುವಾಗ ಮೊಸಳೆ ಇರಲ್ಲ ಅಲ್ವಾ?
ಹಾ ಹೌದು.
ಅಂದ್ರೆ ಆ ಸ್ವಲ್ಪ ಆ ಕಡೆ ಎಲ್ಲ ಕಾಡೆಲ್ಲ ಇದ್ರೆ ಇರತ್ತೆ. ಅಬ್ಬಾ, ಹೆದರಿಕೆ ಆಯ್ತು ನಂಗೆ.
ಅದು ತಲೆ ದೊಡ್ಡದಲ್ವಾ,
ಅಲ್ಲ, ಕಾಮತ್ರ ಹೇಳಿದ್ರು ನಂಗೆ ಝೂಮ್ ಮಾಡು ಅದು ಮೊಸಳೆ ಅಂತ.
ಅಲ್ಲಿ ಮಲ್ಕೊಂಡಿರ್ತವೆ.
ನೀವು ನೋಡಿದ್ದೀರಾ?
ಹ್ಮ್, ತುಂಬಾ ಸಲ ನೋಡಿದ್ದೇವೆ.
ಅಬ್ಬಾ.
ಸೈಡಿಗೆಲ್ಲ ಬರ್ತದೆ, ಆ ಕಡೆ ಹೋಗುದಿಲ್ಲ.
ಮತ್ತೆ ಈಗ ನದಿಗೆಲ್ಲ ಹೋಗ್ಬೇಕಂದ್ರೆ?
ನದಿಗೆ ಅಲ್ಲಿಗೆ ಹೋಗುದಿಲ್ಲ ಯಾರು ಈಗ.
ಹಾ,
ಇಲ್ಲಿ ಹೋಗ್ತೇವೆ ನಾವು ಮೇಲೆ.
ಓಕೆ.
ಮತ್ತೆ ಅಲ್ಲಿ ದನ ಮೇಯಿಸ್ತೇವೆ ನಾವು.
ಹಾ, ದನ ಎಲ್ಲ ಯಾವ್ದು ತಿಂದಿದ್ಯಾ?
ದನ ಕೆಳಗೆ ಹೋಗುವಾಗ ಭಯ ಆಗ್ತದೆ, ಎಲ್ಲಿಯಾದ್ರೂ ಬಂದು ಎಳ್ದ್ರೆ ಅಂತ.
ಹಾ ಹೌದು, ಎಳ್ಕೊಂಡು ಹೋಗ್ತದಲ್ಲ ಅದು.
ಹಾ ಅದೇ.
ಬರ್ಲಿಲ್ಲ ಅಷ್ಟರವರೆಗೆ ಸೈಡಿಗೆ, ಮೇಲೆ ಬರ್ಲಿಲ್ಲ.
ಹಾ ಹಾ ತುಂಬಾ ದೊಡ್ಡ ತೋಟ. ಯಾವಾಗ್ಲೂ ಸೀಮಾ ಹೇಳ್ತಿತ್ತು ಬಿಸಿ ಅಕ್ಕ ಬಿಸಿ ಅಕ್ಕ ಅಂತ. ತೋಟ ಅಂತ ಹೇಳುವಾಗ ಎಷ್ಟು ಕೆಲಸ ಅಂದ್ರು ಮುಗಿಯಲ್ಲ ಅಲ್ವಾ?
ಹೌದು,
ಮುಗಿಯದ ಕೆಲಸ ತೋಟದಲ್ಲಿ. ಕಾಣ್ತಾ ಇದ್ಯಾ ನದಿ?
ಕಾಣ್ತಾ ಇದೆ, ಕಾಣ್ತಾ ಇದೆ, ಕಾಣ್ತಿದ್ದೀರಿ.
ಕಾಣ್ತಿದ್ಯಾ? ನಾನ್ ಕಾಣ್ತಿದ್ದೀನಾ? ಕಾಣ್ತಿ ಚೆನ್ನಾಗಿದೆ ಇವತ್ತು. ಬಟ್ ಇಲ್ಲಿ ಅಡ್ಡ ಹಾಕಿದ್ದಾರೆ, ಯಾಕೆ ಮೊಸಳೆ ಬರ್ತದ ಅಂತ ಅಲ್ಲ ಅಂತ ಹೇಳಿದ್ರು. ನಾನಾದ್ರೆ ಅಲ್ಲೇ ಕಟ್ಟೆ ಹಾಕ್ತಾ ಇದ್ದೆ ಮೊಸಳೆ ಅಲ್ಲಿ ಬಂದ್ರೆ ಅಂತ. ತೀರಾ ಎಳ್ಕೊಂಡು ಅದ್ ನೆಲದ ಮೇಲೆ ಬಂದ್ರೆ ಎಳ್ಕೊಂಡು ಹೋಗ್ತದಲ್ಲ.
ಹೌದು, ಹೋಗ್ತದೆ.
ಹಾ, ಅದು ಹೆದ್ರಿಕೆ. ಸೀಮಾ ಎಲ್ಲಿಗೆ ಹೋಗು ಅಂತ ಹೇಳ್ತಿದ್ದಾರೆ. ಮೊಸಳೆ ಏನು ಬರ್ಲಿಕ್ಕಿಲ್ಲ ಅಲ್ಲ?
ಇಲ್ಲ, ಈ ಕಡೆ ಬರ್ಲಿಕ್ಕೆ
ಕಾಮತ್ರಿಗೆ ಒಬ್ಳೆ ಹೆಂಡ್ತಿ ನಾನು.
ನನ್ನ ಗಂಡನಿಗೆ ನಾನು ಒಬ್ಳೆ ಹೆಂಡತಿ ಅಲ್ವಾ?
ಹೌದಾ? ನಾನಿಬ್ರು ಅನ್ಕೊಂಡಿದ್ದೆ.
ನೋಡಿ ಅಲ್ಲಿ ನೀರು ಕಾಗೆ ಕೂತೆ ಚಂದ ಮಾಡಿ ಆರಾಮ್ಸೆ ಕೂತಿದೆ.
ವಾವ್, ಸೂಪರ್ ಇದೆ ಅಲ್ಲ. ನಂಗೆ ಮೊಸಳೆದ ಹೆದ್ರಿಕೆ, ಅದು ಬರುವಾಗ ಅಲ್ಲೇ ಇದ್ದದ್ದು, ಅಲ್ಲೇ ಇದ್ದದ್ದಲ್ಲ.
ಹ್ಮ್ ಹಾ, ಅಲ್ಲಿ ಬ್ರಿಡ್ಜ್ ನೋಡಿ.
ಹಾ, ಬರ್ಲಿಕ್ಕಿಲ್ಲ ಅಲ್ಲ?
ಇಲ್ಲ ಇಲ್ಲ, ಈ ಕಡೆ ಬರುದಿಲ್ಲ.
ಹಾ, ನಂಗೆ
ಮೊಸಳೆ ಬಂಡೆ ಮೇಲೆ ಮಲಗಿದೆ ಹೇಗೆ?
ಎಲ್ಲಿ ಅಬ್ಬ
ಅಲ್ಲಿ ಕೆಳಗೆ ಬಂಡೆ ನೋಡಿ, ಓ ಅಲ್ಲಿ ಕಾಣ್ತದಲ್ವಾ
ಕಾಣ್ತಿದ್ಯಾ?
ಬಂಡೆ ಕಾಣ್ತದೆ. ಈ ಕಡೆ ತಿರುಗಿಸು ನಡಿಯಲ್ಲಿ ನೋಡಿ, ಇದು ಬಂಡೆ
ಇದು ಬಂಡೆ ಮೇಲೆ ಉಂಟಾ ಅಲ್ಲಿ?
ಹಾಗೆ ಕಾಣ್ತದಪ್ಪ ಸ್ವಲ್ಪ.
ಅಬ್ಬ, ಮೈಯೆಲ್ಲ ಚುಮ್ಮಾಗ್ತಿದೆ ನಂಗೆ. ಕಾಮತ್ರಿಗೆ ಹೇಳ್ದೆ ಅಂತ ತೋಟ ನೋಡೋಣ ಬನ್ನಿ ಅಂತ. ಈ ಇಷ್ಟೊತ್ತಿಗೆ ಎಂತ ತೋಟ ನೋಡೋದು, ನೀನ್ ಬೇಕಾದ್ರೆ ನೋಡ್ಕೊಂಬ, ತೋಟದಲ್ಲಿ ಏನಿರತ್ತೆ ಅಂದ್ರು. ಸೊ ತೋಟದ ಹತ್ರ ಒಂದ್ ಚೆನ್ನಾಗಿರೋ ಒಂದು ಪ್ಲೇಸ್ ಇದೆ, ಅವ್ರಿಗೆ ಮತ್ತೆ ಫೋನ್ ಮಾಡ್ತೀನಿ ಬರ್ಲಿಕ್ಕೆ. ನೆಟ್ವರ್ಕ್ ಇದೆ ಅಲ್ಲ?
ಇದೆ ಇದೆ.
ಇಲ್ಲಿದೆ, ಅವ್ರದ್ದಿದೆ. ಹಾಗೆ ಮೊಸಳೆ ಮೂರು ನಾಲ್ಕು ಮೊಸಳೆ ಇದೆ ಅಂತ ಹೇಳ್ತಾ ಇದ್ರು. ನನ್ಗೆ ಆ ಮರದ ತುಂಡು ಕೂಡ ನೋಡಿದ್ರೆ ಸಹ ಮೊಸಳೆನೇ ಕಾಣ್ತಾ ಇದೆ. ಹಾಗೆ ಈ ಕಡೆ ಸಹ ಕೆಲವು ಸಲ ಬರತ್ತೆ ಅಂತೆ, ಹಾಗೆ ಸೀಮಾ ಬರ್ತಾ ಇಲ್ಲ. ಮತ್ತೆ ಅಲ್ಲಿ ಒಂದು ಕಲ್ಲ ಹತ್ರ ಕೂತ್ಕೊಂಡಿದೆ, ನಾನು ತೋರಿಸ್ದೆ ಫಸ್ಟ್ ವಿಡಿಯೋದಲ್ಲಿ. ಆ ಕಡೆ ಬ್ರಿಡ್ಜ್ ಅಲ್ಲಿ ಹೋಗೋರೆಲ್ಲ ನೋಡ್ತಾ ಇದ್ದಾರೆ ಮೊಸಳೆ ಅಂತ. ನನ್ಗೆ ಮಾತ್ರ ಕಾಣಿಸ್ತಾ ಇಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಕಾಮತ್ರು ಕೂಡ ಹೇಳಿದ್ರು ಮೊಸಳೆ ಹೋಗ್ತಿದೆ ಅಂತ. ನನ್ನ ಕಣ್ಣಿಗೆ ಕಾಣ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ. ಬೇಸಿಗೆ ಟೈಮಲ್ಲಿ ಅಲ್ವಾ?
ಹಾ, ಬೇಸಿಗೆ ಟೈಮಲ್ಲಿ.
ಬೇಸಿಗೆ ಟೈಮಲ್ಲಿ ತುಂಬಾ ಜನ ಬರ್ತಾರೆ ಅಂತ ಇಲ್ಲಿ. ಆಗ ಸ್ವಲ್ಪ ನೀರ್ ಕಡಿಮೆ ಇರತ್ತೆ ಅಲ್ವಾ?
ಹಾ ಹೌದು, ಸ್ನಾನ ಮಾಡಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ.
ತುಂಬಾ ಜನ ಬರ್ತಾರೆ.
ಹಾಂ, ಅಂದರೆ
ಇವ್ರದ್ದು ಡೆಡ್ ಎಂಡ್ ಅಲ್ಲಿ ಇದೆ ಮನೆ. ತುಂಬಾ ಚೆನ್ನಾಗಿದೆ ಪ್ಲೇಸ್. ಸೀಮಾ ನಮ್ಗೆ ಇನ್ವೈಟ್ ಮಾಡಿದಾಗೆ ತುಂಬಾ thanks.
Welcome.
ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಇಬ್ರು ಮಕ್ಕಳು ಇಲ್ಲಿ ಡೆತ್ ಆಗಿತ್ತು ಅಂತ ಹೇಳ್ತಾ ಇದ್ರು. ಸೊ ಸಣ್ಣ ಸಣ್ಣ ಮಕ್ಳಿಗೆಲ್ಲ ಹೇಳೋದೇನಂದ್ರೆ, ಸಣ್ಣವರಿಗೆ ಅಂತ ಅಲ್ಲ, ಈಗ ದೊಡ್ಡವರು ಸಹ ಆದ್ರೂ ಅಷ್ಟೇ.
ದೊಡ್ಡವರು, ಹ್ಞೂ, ಅದು ಟೆಂತ್ ಮಕ್ಕಳು.
ಹಾಂ, ಸ್ವಿಮ್ಮಿಂಗ್ ಬರುತ್ತೆ ಅಂತ ತುಂಬ ಓವರ್ ಕಾನ್ಫಿಡೆನ್ಸಲ್ಲಿ ಹೋಗಬೇಡಿ. ಯಾಕೆ ಅಂದರೆ ಕೆಲವು ಕಡೆ ಸುಳಿ ಇರತ್ತಲ್ವಾ?
ಹೌದು
ಎಷ್ಟೇ ನಿಮಗೆ ಸ್ವಿಮ್ಮಿಂಗ್ ಬಂದರೂ ಸಹ ಟೈಮ್ ಏನು ಹೇಳಲಿಕ್ಕಾಗಲ್ಲ. ಒಂದು ಸುಳಿ ಬಂದರೆ ಸೀದಾ ಒಳಗೆ ಹೋಗ್ಬೇಕಷ್ಟೇ.
ಹೌದು ಹೌದು
ಅದರಲ್ಲಿ ಬೆಳ್ತಂಗಡಿ ಹುಡುಗ ಕೂಡ ಇದ್ರಲ್ವಾ, ತುಂಬ ಬೇಜಾರು.
ಹೌದು
ಇಬ್ರು ಒಟ್ಟಿಗೆ ಹೋಗಿದ್ದು.
ಹೌದು.
ಫ್ರೆಂಡ್ಸ್ ಅಂದಮೇಲೆ ಹಾಗೆ ಇಬ್ರು ಒಟ್ಟಿಗೆ ಹೋಗಿ ಒಬ್ಬ ಹೋದಂತ ಏನೋ ಕೈ ಕೊಟ್ಟು ಹೋಗ್ತಾ ಹೋಗ್ಬೇಡ.
ನೆಂಟರು ನೆಂಟರು ಅಂತ ಬಂದಿದ್ದು, ನೆಂಟರು ಅಂತ ಬಂದದ್ದು ಅವನು ನೆಂಟರ ಮನೆಗೆ.
ಯಾವುದು? ಓಕೆ, ಹಾಂ, ಅವನು ಬೇರೆ ಒಂದು ಊರಿಂದ ಬಂದದ್ದು.
ಹಾಂ
ಶ ತುಂಬ ಕಾಡಿದೆ ಅಲ್ಲ?
ಹೌದು, ಅದು ಹೈವೇ ಅಲ್ವಾ ಆ ಕಡೆ?
ಹಾಂ, ಆ ಕಡೆ ಹೈವೇ ಇದೆ.
ಹೈವೇ ಇದೆ.
ಹಾಂ ಹಾಂ,
ಹಾಂ ಹೆಸರು ಕಲ್ಲು ಹೋಗ್ತದಲ್ಲ ಫಸ್ಟಿಗೆ.
ನೆಕ್ಸ್ಟ್ ಸೀಮಂದೊಂದು ಮನೆ ಫುಲ್ ಉಂಟು, ಮನೆ ಕಟ್ತಾ ಇದ್ದಾರೆ ಅವರು ಅಲ್ವಾ ಸೀಮಾ?
ಹಾ ಹೌದು.
ತುಂಬ ಕೆಲಸ ಮಾಡ್ತಾರೆ ಸೀಮಾ, ಗ್ರೇಟ್. ನಾವೇನೂ ಮಾಡಲ್ಲ ಕೆಲಸ, ಒಂದು ಅಡುಗೆ ಮಾಡೋದು ಅಬ್ಬಾ ಸುಸ್ತಾಯ್ತು ಅಂತ ಹೇಳ್ತೀವಿ ಅಲ್ವಾ? ಹೌದು, ಯಾವಾಗಲೂ ಬ್ಯುಸಿ ಇರ್ತಾರೆ ಪಾಪ ಅವರು. ದನ ಎಲ್ಲ ಉಂಟು ತುಂಬ. ಕೊಕ್ಕೋ ಇದೆಯಾ?
ಹ್ಮ್, ಕೊಕ್ಕ ಇದೆ.
ಕೊಕ್ಕೋ ನೆಕ್ಸ್ಟ್ ಬರುವಾಗ ನಂಗೆ ತೆಗ್ದಿಡ್ಬೇಕು ನೀವು, ಇಲ್ಲ ಕಳಿಸ್ಬೇಕು.
ಆಯ್ತು, ನೋಡು ಹಣ್ಣು ಇದೆಯಾ ಅಂತ ನೋಡುವ.
ಈಗನಾ ನೋಡು. ಏರ ನಾಚಿಗೆ ತುಲೆಗೆ ಏನ್ ಮದ್ವೆ ಆಗ್ತದೆ?
ಮತ್ತೆ
ಏನಿಲ್ಲ.
ಏನಿಲ್ಲ, ಅದು ಅಪ್ಪ ಹೇಳಿದ್ರೆ ಮಾತ್ರ ಮಾತಾಡೋದಾ? ನಾವ್ ಹೇಳಿದ್ರೆ ಮಾತಾಡಲ್ಲ. ಹಾ, ಸ್ಕೂಲಲ್ಲಿ ಎಲ್ಲಿ
ಅಲ್ಲಿ. ಅಲ್ಲಿ.
ರಿಂಜ.
ಎಂತ ಹೆಸರು ಸ್ಕೂಲಿದ್ದು?
ಅದೆಂಜ.
ಅಡೆಂಜ, ಅಡೆಂಜ ಸ್ಕೂಲ್ ಅವ್ರದ್ದು. ನಾನು ನಿಮ್ಗೋಸ್ಕರ ಇಷ್ಟು ವೇಟ್ ಮಾಡ್ತಾ ಇದ್ದೆ ಗೊತ್ತುಂಟಾ? ಎಂತ ಹೆಸರು ನಿಮ್ದು?
ಅವನನ್ನು ಕರ್ಕೊಂಡು ಹೋಗುವ ಬೈಕಲ್ಲಿ ಸೀದಾ ಸೀದಾ ಮನೆಗೆ.
ಬನ್ನಿ ಬೈಕಲ್ಲಿ ಹೋಗುವ ಆಯ್ತಾ? ಹಾ, ಬೈಕಲ್ಲಿ ಹೋಗುವ. ಪುದರ ಪುದರ್ ಬಂದ್ರೆ ಇಜ್ಜ? ಓಯ್, ಹೆಸರು ಹೇಳಲಿಕ್ಕಿಲ್ಲ.
ಕೆಳಗಿಂದ ತೆಗಿತಾ ಇದ್ದೇವೆ. ಗಟ್ಟಿ ಉಂಟು ಪಿಲ್ಲರ್. ಸ್ಕೂಟಿಯಲ್ಲಿ ಒಂದು ಹೆಂಗಸು ಹೋಗ್ತಾ ಉಂಟು. ಅದೇ ರೀತಿ ಇಲ್ಲಿಂದ ಒಂದು ಇಬ್ಬರು ಹೊರಟಿದ್ದಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್ ವಿಡಿಯೋನ, ತುಂಬ ಚೆನ್ನಾಗಿತ್ತು ನೇಚರ್ ಎಲ್ಲ. ಹಾಗೆ thanks to Seema ಹಾಗೂ ಅವರ ಫ್ಯಾಮಿಲಿಗೂ ಕೂಡ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದರು. ಊಟ ಎಲ್ಲ ಮಾಡಿ ಬಂದ್ವಿ. ಹಾಗೆ ತುಂಬ ಟೈಮಿಂದ ಹೇಳ್ತಾ ಇದ್ರು ಸೀಮಾ, ಯಾವುದಕ್ಕೂ ಟೈಮ್ ಕೂಡಿ ಬರಬೇಕಲ್ವ. ಆ ನದಿ, ಆ ಬ್ರಿಡ್ಜ್, ಮತ್ತು ಮೊಸಳೆ, ಆನೆ ಎಲ್ಲ ಕತೆ ತುಂಬಾನೇ ಇದೆ ಅಲ್ಲಿ. ವಿಡಿಯೋ ನೋಡೇ ಇರ್ತೀರ ನೀವು. ಹೆದರಿಕೆ ಆಗತ್ತೆ, ಅವರೆಲ್ಲ ಹೇಗಿರ್ತಾರೆ ನನಗೆ ಗೊತ್ತಿಲ್ಲ, ನನಗೆ ಕೇಳಿನೇ ತುಂಬ ಹೆದರಿಕೆ ಆಗ್ತಾ ಇತ್ತು. ಹಾಗೆ ಬ್ರಿಡ್ಜು ಕೂಡ ತುಂಬ ಸೂಪರ್ ಆಗಿದೆ. ಮತ್ತೆ ಬರುವಾಗ ಕಾಮತ್ರು ಹೆಲ್ಮೆಟ್ ಒಳಗೆ ಹಾಕ್ತಾರಲ್ಲ ಸ್ಕಾರ್ಫ್, ಅದನ್ನ ಕಳ್ದಾಕ್ಬಿಟ್ಟಿದ್ದಾರೆ. ನನ್ಗೆ ಅದೇ ಬೇಕು, ಯಾಕಂದ್ರೆ ಅದು ಗೋಪ್ರೋ ಸೆಟ್ ಮಾಡಿ ಹಾಕುವ ಹೆಲ್ಮೆಟ್ ನನ್ನ ತಲೆಗೆ ಸ್ವಲ್ಪ ಲೂಸ್ ಆಗುತ್ತೆ ಅದು. ಸೊ ಅದು ಹಾಕಿದ್ರೆ ಸ್ವಲ್ಪ ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ. ಅದನ್ನ ಕಳ್ದಾಕಿದ್ದಾರೆ. ಅದನ್ನೇ ನಾನೇನಾದ್ರು ಕಳ್ದಾಕಿದ್ರೆ ಅಬ್ಬಾ ಇಷ್ಟು ಬೈತಾ ಬರ್ತಾ ಇದ್ರು ನಾನು ಅಲ್ಲಿಂದ. ಆದರೆ ನೋಡೋಣ ಆನ್ಲೈನಲ್ಲಿ ಸಿಗತ್ತಾ ಅಂತ. ಇನ್ನೊಂದಿದೆ, ಬಟ್ ಅದು ಸ್ವಲ್ಪ ಸ್ಮೂತ್ ಮೆಟೀರಿಯಲ್, ನಂಗೆ ಅದಷ್ಟು ಇಷ್ಟ ಇಲ್ಲ. ನನಗೆ ಅದೇ ಬೇಕಿತ್ತು, ನೋಡ್ಬೇಕು ಅದು ಸಿಗತ್ತಾ ಅಂತ. ಅದು ನಾನು ಹೇಳಿದೆ ಸಿಕ್ಕಿಲ್ಲ ಅಂದ್ರೆ ಎಂತ ಮಾಡೋದಂತ. ಸಿಕ್ಕಿಲ್ಲ ಸಿಗ್ಲಿಲ್ಲ ಅಂದರೆ ಮಂಕಿ ಕ್ಯಾಪ್ ಹಾಕೊಂಡು ಕುತ್ಕೊಳ್ಬೇಕಂತೆ ನಾನು.
ಮಂಕಿಗೆ.
ಮಂಕಿ ಕ್ಯಾಪ್ ಹಾಕಿ ಅದು ಹೆಲ್ಮೆಟ್ ಹಾಕ್ಲಿಕ್ಕೆ ಆಗ್ತದಾ?
ನೋಡೋಣ ಆನ್ಲೈನಲ್ಲಿ ಸಿಗ್ತದ ಅಂತ. ಎರಡು ಮೂರು ಸಲ ತರಿಸಿದ್ದೆ ಬೇರೆ, ಬಟ್ ಸಿಗ್ಲಿಲ್ಲ ಅದು. ರಿಟರ್ನ್ ರಿಟರ್ನ್ ನಂಗೆ ಅದೇ ಬರ್ತಾ ಇತ್ತು. ಸೊ ಅದು ನಂಗೆ ಇಷ್ಟ ಇಲ್ಲ. ನೋಡೋಣ ಬೇರೆ ಎಲ್ಲಾದರೂ ಹೆಲ್ಮೆಟ್ ಶಾಪಲ್ಲಿ ಎಲ್ಲಾದರೂ ಸಿಗತ್ತಾ ಅಂತ ನೋಡಬೇಕು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then take care, bye bye.